ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Vanitha Sharath. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ನಾನು ಕಡಿಮೆ ಗ್ರಾಮಲ್ಲಿ ಕೆಲವೊಂದು ನಕ್ಲೆಸ್ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಯಾವ್ಯಾವ ನಕ್ಲೆಸ್ಸು ಎಷ್ಟೆಷ್ಟು ಗ್ರಾಮಲ್ಲಿದೆ ಅಂತ ಫಸ್ಟು ನಾವು ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಈ ಒಂದು ನಕ್ಲೆಸ್ ಏನು ನೋಡ್ತಾ ಇದ್ದೀರಾ, ಅದು ಕೇವಲ 6.7 ಗ್ರಾಮ್ ಇದೆ ಅಲ್ವಾ ಫ್ರೆಂಡ್ಸ್? ನೋಡೋಕ್ಕೂ ಸಹ ತುಂಬ ಚೆನ್ನಾಗಿದೆ, ಹಾಗೆ ಬ್ಯೂಟಿಫುಲ್ ಆಗಿದೆ, ಅಟ್ರಾಕ್ಟಿವ್ ಆಗಿದೆ. ಇದನ್ನು ಚಿಕ್ಕ ಮಕ್ಕಳು ಸಹ ವೇರ್ ಮಾಡ್ಬೋದು, ಹಾಗೆ ದೊಡ್ಡವರು ಸಹ ವೇರ್ ಮಾಡ್ಬೋದು. ಒಂದು ಏನಪ್ಪ ಅಂತಂದರೆ ಆ್ಯಕ್ಚುಲಿ ಮಿಡಲ್ ಕ್ಲಾಸ್ ಅವರು ಇದನ್ನು ತುಂಬ ಬೇಗನೆ ಪರ್ಚೇಸ್ ಮಾಡ್ಬೋದು. ಏಕೆಂದರೆ ಇದು ಕೇವಲ 6.7 ಗ್ರಾಮ್ ಇರೋದು ಆಯಿತಾ. ನಮಗೆ 10-15 ಗ್ರಾಮಿಗಂತೂ ತೊಗೊಳಕ್ಕಾಗಲ್ಲ. ಅಟ್ಲೀಸ್ಟ್ ನಾವು ಎಲ್ಲರ ಥರ ನಕ್ಲೆಸ್ ಹಾಕೋಬೇಕು ಅಂತ ಅಂದರೆ ಅಟ್ಲೀಸ್ಟ್ 7 ಗ್ರಾಮ್ ಒಳಗೇನಾದರೂ ತೊಗೋಬೋದಂತ ಮನಸ್ಸಲ್ಲಿ ಇದ್ದೇ ಇರುತ್ತೆ. ಸೊ ಹಾಗಾಗಿ ನಾವು ಈ ಥರ ಚಿಕ್ಕ ಚಿಕ್ಕದನ್ನು ತೊಗೊಂಡು ನಮ್ಮ ಆಸೆನ ಈಡೇರಿಸ್ಕೋಬೋದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇದನ್ನು ಚಿಕ್ಕ ಮಕ್ಕಳು ಸಹ ವೇರ್ ಮಾಡ್ಬೋದು, ದೊಡ್ಡವರು ಸಹ ವೇರ್ ಮಾಡ್ಬೋದು. ಇಲ್ಲಿ ಅಷ್ಟೊಂದು ಥರ ಏನು ಬೀಡ್ಸ್ ಇಲ್ಲ ಫ್ರೆಂಡ್ಸ್ ಆಯಿತಾ. ಇಲ್ಲಿ ಲಾಸ್ ಆಗೋಂಥದ್ದು ಏನೂ ಇಲ್ಲ, ಆಲ್ಮೋಸ್ಟ್ ಎಲ್ಲ ಸಹ ಗೋಲ್ಡಲ್ಲೇ ಇದೆ. ನಮಗೇನಿಷ್ಟು ಲಾಸ್ ಆಗಲ್ಲ ಅಂತ ಮನಸ್ಸಿಗೆ ಎಷ್ಟೋ ಸಮಾಧಾನ ಆಗುತ್ತಲ್ಲ. ಹಾಗೇನಾದರೂ ಒಂದು ವೇಳೆ ಈ ನೆಕ್ಲೆಸ್ ನಿಮಗೆ ಇಷ್ಟವಾದರೆ ಫ್ರೆಂಡ್ಸ್, ಶ್ರೀ ಕೃಷ್ಣ ಜ್ಯುವೆಲರ್ಸ್ ಮೈಸೂರಿನಲ್ಲಿ ನೀವು ಇದನ್ನು ಪರ್ಚೇಸ್ ಮಾಡ್ಬೋದು. ಹಾಗೆ ಸ್ಕ್ರೀನ್ ಮೇಲೆ ಬರ್ತಿರೋ ಫೋನ್ ನಂಬರ್ನ ತೊಗೊಂಡು ಸಹ ಕಾಂಟ್ಯಾಕ್ಟ್ನ ಮಾಡ್ಬೋದು. ಬನ್ನಿ ಫ್ರೆಂಡ್ಸ್, ನೆಕ್ಸ್ಟು ಯಾವ ಡಿಸೈನ್ ಇದೆ ಅಂತ ನೋಡ್ಕೊಬರೋಣ. ಈ ಡಿಸೈನು ಅಷ್ಟೇ ತುಂಬಾ ಬ್ಯೂಟಿಫುಲ್ ಆಗಿದೆ, ಹಾಗೆ ತುಂಬ ಅಟ್ರಾಕ್ಟಿವ್ ಆಗಿದೆ. ನೋಡಬೇಕು ಅಂತ ಅಂದರೆ ಇದು ಒಂದು 20-25 ಗ್ರಾಮ್ ಇದೆ ಅಂತ ನಮಗೆ ಅನಿಸುತ್ತೆ. ಆದರೆ ಇದು ಇರೋದು ಮಾತ್ರ ತುಂಬಾ ಲೈಟ್ ವೇಟ್. ಹಾಗಾದರೆ ಎಷ್ಟು ಲೈಟ್ ವೇಟ್ ಇದೆ ಅಂತ ನಾವೇನಾದರೂ ಗೆಸ್ ಮಾಡೋದಾದರೆ ಇದು ಕೇವಲ 15 ಗ್ರಾಮ್ ಇದೆ ಆಯಿತಾ. ನೋಡೋಕ್ಕೆ ಮಾತ್ರ 25-30 ಥರ ಗ್ರಾಮ್ ಥರ ಕಾಣ್ತಾ ಇದೆ, ಹಾಗೆ ತುಂಬ ಬ್ಯೂಟಿಫುಲ್ ಆಗಿದೆ. ಇದನ್ನು ಸಹ ನಾವು ಏನಾದ್ರು ಪರ್ಚೇಸ್ ಮಾಡಬೇಕು ಅಂತ ಅಂದರೆ ಶ್ರೀ ಕೃಷ್ಣ ಜ್ಯುವೆಲರ್ಸ್ ಮೈಸೂರಿನಲ್ಲಿ ನಾವು ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ನಂಬರ್ನ ತೊಗೊಂಡು ಸಹ ಕಾಂಟ್ಯಾಕ್ಟ್ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಇಲ್ಲಿ ಫುಲ್ಲು ಲಕ್ಷ್ಮಿ ಡಿಸೈನ್ ಇದೆ, ಹಾಗೆ ಕೆಲವೊಂದು ಮಾತ್ರ ರೆಡ್ ಬೀಡ್ಸು ಮತ್ತು ರೆಡ್ ಸ್ಟೋನ್ ಮಾತ್ರ ಕಾಣ್ತಾ ಇದೆ. ಸೊ ಇದು ಸಹ ನಮಗೇನು ಲಾಸ್ ಆಗಲ್ಲ, ನೋಡೋಕ್ಕೂ ಸಹ ಅಟ್ರಾಕ್ಟಿವ್ ಇದೆ ಅಂತ ಅನಿಸುತ್ತೆ. ಹಾಗೆ ಥರ್ಡ್ ಒನ್ ಜ್ಯುವೆಲರಿ ಬಂದು ನೋಡಿದ್ರಂತೂ ಇದಂತೂ ತುಂಬ ಬ್ಯೂಟಿಫುಲ್ ಆಗಿದೆ, ಹಾಗೆ ತುಂಬ ಅಟ್ರಾಕ್ಟಿವ್ ಇದೆ ಫ್ರೆಂಡ್ಸ್. ಇದಂತೂ ಸೇಮ್ ಲಕ್ಷ್ಮಿ ಡಿಸೈನ್ ಇದೆ, ನೋಡೋಕ್ಕೂ ಸಹ ಲಕ್ಷ್ಮಿ ಅಂತೂ ಎದ್ದು ಕಾಣ್ತಾ ಇದೆ. ಪಕ್ಕದಲ್ಲಿ ಕಾಸು ಥರ ಮತ್ತು ಏನೋ ಸ್ಟಾರ್ ಥರ ಡಿಸೈನ್ ಇದೆ ಆಯಿತಾ. ಅದಂತೂ ತುಂಬ ಅಟ್ರಾಕ್ಟಿವ್ ಆಗಿದೆ ಆಯಿತಾ. ಇದನ್ನಂತೂ ಚಿಕ್ಕ ಮಕ್ಕಳಂತೂ ವೇರ್ ಮಾಡಿದರೆ ತುಂಬ ತುಂಬ ಚೆನ್ನಾಗಿ ಚೆನ್ನಾಗಿ ಕಾಣಿಸುತ್ತೆ. ಏಕೆಂದರೆ ನಾವು ಯಾವಾಗಲೂ ಸಹ ಮಕ್ಕಳಿಗೆ ಕೊಳ್ಚೆನ ಮಾಡಿಸ್ತಾ ಇರ್ತೀವಿ ಆಯಿತಾ. ಸೇಮ್ 5 ಗ್ರಾಮ್ಸು, 6 ಗ್ರಾಮ್ಸು, 7 ಗ್ರಾಮ್ಸ್ಗೆಲ್ಲ ಮಾಡಿಸ್ತಾ ಇರ್ತೀವಿ. ಅದ್ರ ಬದಲು ನಾವು ಈ ಥರ ಪುಟ್ ಪುಟ್ಟದಾಗೆ 7 ಗ್ರಾಮ್ಸ್ ಇರೋ ಈ ನಕ್ಲೆಸ್ನ ಹಾಕಿದರೆ ಮಕ್ಕಳಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ಯಾವ ಡ್ರೆಸ್ಸಿಗಾದರೂ ಸಹ ಈ ಚಿಕ್ಕ ಮಕ್ಕಳು ವೇರ್ ಮಾಡ್ಬೋದು. ಇದು ಕೇವಲ ಬರೀ 7 ಗ್ರಾಮ್ಸ್ ಇರೋದು ಆಯಿತಾ. ನೋಡೋಕ್ಕೆ ಏನೋ 10 to 12 grams ಥರ ಇದೆ. ಸೊ ಫ್ರೆಂಡ್ಸ್, ಇದು ಏನಾದರೂ ನಿಮಗೆ ಇಷ್ಟ ಆದರೆ ಸೇಮ್ ಶ್ರೀ ಕೃಷ್ಣ ಜ್ಯುವೆಲರಿ ಮೈಸೂರಿಗೆ ಕಾಂಟ್ಯಾಕ್ಟ್ ಮಾಡಿ ನಾವು ಇದನ್ನು ತಗೋಬೋದು. ಹಾಗೆ ದೊಡ್ಡವರು ಸಹ ನಾವು ವೇರ್ ಮಾಡ್ಬೋದು ಆಯಿತಾ. ಈ ಲಾಂಗ್ ಸರಗಳನ್ನೆಲ್ಲ ಹಾಕ್ತೀವಲ್ವ, ಆ ಜೊತೆಗೆ ಇದು ಚಿಕ್ಕದಾಗಿ ಒಂದು ಪೆಂಡೆಂಟ್ ಥರ ಹಾಕ್ಕೊಂಡ್ರೆ ಇದು ಸಹ ತುಂಬ ಚೆನ್ನಾಗಿ ಕಾಣುತ್ತೆ. ಚಿಕ್ಕದೊಂದು ನೆಕ್ಲೆಸ್ ಇದ್ದರೆ ಎಷ್ಟೋ ಚೆನ್ನಾಗಿ ಕಾಣುತ್ತಲ್ವ ಸ್ಯಾರಿ ಎಲ್ಲ ವೇರ್ ಮಾಡಬೇಕಾದ್ರೆ. ಸೊ ಆ ಥರನೂ ನಾವು ದೊಡ್ಡವರು ಯೂಸ್ ಮಾಡ್ಬೋದು. ಅದಕ್ಕೂ ಸಹ ಈ ಡಿಸೈನು ತುಂಬ ಚೆನ್ನಾಗಿದೆ, ನೋಡೋಕ್ಕೂ ಸಹ ತುಂಬ ಅಟ್ರಾಕ್ಟಿವ್ ಆಗಿದೆ.
ಹಾಗೆ ಈ ನಕ್ಲೆಸ್ ಜೊತೆ ಒಂದು ಚಿಕ್ಕದಾದ ಓಲೆನೂ ಸಹ ಹಾಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಏನಾದರೂ ಈ ನಕ್ಲೆಸ್ ನಿಮಗೆ ಬೇಕು ಅಂತಂದರೆ ಶ್ರೀ ಕೃಷ್ಣ ಜ್ಯುವೆಲರ್ಸ್ ಮೈಸೂರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಅಲ್ಲಿ ಹೋಗಿ ನೀವು ಬೇಕಾದರೆ ವೇಸ್ಟೇಜು ಅಥವಾ ಮೇಕಿಂಗ್ ಚಾರ್ಜು ಎಲ್ಲ ಸಹ ವಿಚಾರಿಸಿ ನೀವು ಇದನ್ನು ಪರ್ಚೇಸ್ ಮಾಡ್ಬೋದು. ಆನ್ಲೈನಲ್ಲಿ ಪರ್ಚೇಸ್ ಮಾಡೋಕ್ಕಿಂತ ಬೆಟರ್ ಅಂತ ಅಂದರೆ ನಾವೇ ಹೋಗಿ ಕಣ್ಣಾರೆ ನೋಡಿ ನಮ್ಗೆ ಇಷ್ಟ ಆದ ಡಿಸೈನ್ನ ಲೈಟ್ ವೇಟಲ್ಲಿ ತೊಗೊಂಡ್ರೆ ಇನ್ನೂ ಸಹ ತುಂಬ ಚೆನ್ನಾಗಿರುತ್ತೆ, ಹಾಗೆ ತುಂಬ ಮನಸ್ಸಿಗೂ ಸಹ ಇಷ್ಟ ಆಗುತ್ತೆ ಅಂತ ಹೇಳೋದು ನನ್ನ ಅಭಿಪ್ರಾಯ ಆಗಿರುತ್ತೆ. ಸೊ ನಿಮಗೂ ಸಹ ಇಷ್ಟ ಆದರೆ ಇದನ್ನು ಆದಷ್ಟು ಬೇಗ ಹೋಗಿ ಪರ್ಚೇಸ್ ಮಾಡಿ ತಮ್ಮ ಆಸೆನ ಈಡೇರಿಸ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ನಿಮಗೆ ಹಿಂದಕ್ಕೆ ಬೇಕಾದರೆ ಥ್ರೆಡ್ನ ಹಾಕಿಸ್ಕೋಬೋದು. ಚೈನ್ ಹಾಕಿಸ್ಕೊಂಡ್ರೆ ಮತ್ತೆ 3 ಗ್ರಾಮ್ ಎಕ್ಸ್ಟ್ರಾ ಆಗುತ್ತೆ. ಸೊ ಅದಕ್ಕೋಸ್ಕರ ನೀವು ಹಿಂದೆ ಏನೇನು ಕಾಣಲ್ಲಲ್ವ ಫ್ರೆಂಡ್ಸ್, ಯಾವಾಗಲೂ ನಾವು ಏರ್ನ ಲಾಂಗ್ ಏರ್ನ ಬಿಟ್ಕೊಂಡಿರ್ತೀವಿ, ಹಿಂದೆ ಅದು ಮುಚ್ಕೊಂಡಿರುತ್ತೆ. ಸೊ ಹಾಗಾಗಿ ಏನೂ ಕಾಣಲ್ಲ. ಅದಕ್ಕೋಸ್ಕರ ನಾವು ಥ್ರೆಡ್ ಹಾಕಿಸ್ಕೊಂಡ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಮಗೆ ಎಷ್ಟುದ್ದ ಬೇಕು ಅಷ್ಟುದ್ದನ್ನು ಬಿಟ್ಕೊಳ್ಳಬೋದಲ್ವಾ. ಸೊ ಹಾಗಾಗಿ ನಾವು ಹಿಂದೆ ಥ್ರೆಡ್ ಹಾಕಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನಲ್ಲಿ ಒಂದಲ್ಲ ಒಂದು ವೆರೈಟಿ ವೆರೈಟಿ ಕಲೆಕ್ಷನ್ ತುಂಬ ಚೆನ್ನಾಗಿದೆ, ಹಾಗೆ ತುಂಬ ಲೈಟ್ ವೇಟಲ್ಲಿದೆ. ಬನ್ನಿ ಫ್ರೆಂಡ್ಸ್, ಹಾಗಾದರೆ ನೆಕ್ಸ್ಟ್ ಡಿಸೈನ್ ಹೇಗಿದೆ ಅಂತ ನೋಡೋಣ ಫ್ರೆಂಡ್ಸ್. ಇದೊಂದು ಮಸ್ತಾಗಿದೆ, ಹಾಗೆ ತುಂಬ ಬ್ಯೂಟಿಫುಲ್ ಇದೆ.
ಇಲ್ಲಿ ನಾನು ತೋರಿಸೋ ನಕ್ಲೆಸು ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ಹಾಗೆ ಸ್ವಲ್ಪ ಗ್ರಾಮ್ ಹೆಚ್ಚು ಕಮ್ಮಿ ಇರ್ಬೋದು, ಆದರೆ ಒಂದಕ್ಕಿಂತ ಒಂದು ತುಂಬ ಬ್ಯೂಟಿಫುಲ್ ಆಗಿದೆ. ನೋಡೋಕ್ಕೂ ಸಹ ವೆರೈಟಿ ವೆರೈಟಿ ಡಿಸೈನ್ ಇದೆ. ಇದು ಆಂಟಿಕ್ ಪಾಲಿಶ್ ಇರೋ ಡಿಸೈನ್ ನಕ್ಲೆಸು, ತುಂಬ ಕಡಿಮೆ ಗ್ರಾಮ್ಗೆ ಇದೆ ಆಯಿತಾ ಈ ಡಿಸೈನು. ಹಾಗೆ ತುಂಬ ಬ್ಯೂಟಿಫುಲ್, ಹಾಗೆ ತುಂಬ ಪ್ರೆಟಿಯಾಗಿ ಕಾಣಿಸ್ತಾ ಇದೆ. ಈ ಪೆಂಡೆಂಟ್ ಅಂತೂ ತುಂಬ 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 ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ. ಈ ಪೆಂಡೆಂಟು ಯಾವ ಥರ ಡಿಸೈನ್ ಅಂತ ಗೊತ್ತಾಗ್ತಿಲ್ಲ, ಆದರೆ ತುಂಬ ಸಖತ್ತಾಗಂತೂ ಕಾಣಿಸ್ತಾ ಇದೆ. ಹಾಗೆ ಗ್ರೀನ್ ಬೀಡ್ಸ್ ಬಂದಿದೆ ನೋಡಿ, ಅದಂತೂ ತುಂಬ ಚೆನ್ನಾಗಿದೆ. ಆ ಸ್ಟೋನು ಜೊತೆಗೆ ಪಿಂಕ್ ಕಲರ್ ಬೀಡ್ಸ್ ಇದೆಯಲ್ಲ, ಅದು ಅಂತೂ ನೋಡೋಕ್ಕೆ ತುಂಬ ಅಟ್ರಾಕ್ಟಿವ್ ಆಗಿದೆ. ಇದಂತೂ ಆಂಟಿಕ್ ಪಾಲಿಶ್ ಇದೆ ಆಯಿತಾ. ಹಾಗೆ ಬೇಕಾದರೆ ಹಿಂದೆ ನೀವು ಥ್ರೆಡ್ನ ಹಾಕಿಸ್ಕೊಡಿ ಫ್ರೆಂಡ್ಸ್, ಯಾಕೆಂದರೆ ಇದು ತುಂಬ ಕಡಿಮೆ ಗ್ರಾಮ್ ಇದೆ. ಎಷ್ಟು ಗ್ರಾಮಪ್ಪ ಅಂತ ಹೇಳಿದರೆ ಇದು ಒಂದು 29 ಗ್ರಾಮ್ ಇದೆ, ಆದರೆ ನೋಡೋಕ್ಕೆ ಮಾತ್ರ 30-40 ಥರ ಗ್ರಾಮ್ ಥರ ಇದು ಕಾಣ್ತಾ ಇದೆ ಆಯಿತಾ. ಸೊ ಇದು ಅಷ್ಟೇ ಆಯಿತಾ. ಸ್ಯಾರಿ ಎಲ್ಲ ವೇರ್ ಮಾಡಿದಾಗ ಇದೊಂದು ಸಿಂಗಲ್ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬೇಕಾದರೆ ಇದ್ರ ಜೊತೆಗೆ ರೌಂಡ್ ಥರ ಇರೋ ಇಯರಿಂಗ್ ಬೇಕಾದರೆ ಹಾಕ್ಬೋದು, ಅಥವಾ ಜುಮ್ಕನೂ ಸಹ ನಾವು ಬೇಕಾದರೆ ಹಾಕ್ಬೋದು. ಸೇಮ್ ಬೇಕಾದರೆ ಈ ಥರ ಗ್ರೀನ್ ಕಲರು ಅಥವಾ ಪರ್ಪಲ್ ಕಲರ್ ಇರೋ ಇಯರಿಂಗ್ ಹಾಕಿದರೆ ಇನ್ನೂ ತುಂಬಾ ಸಹ ಚೆನ್ನಾಗಿ ಕಾಣ್ತಾ ಇರುತ್ತೆ. ಹಿಂದೆ ಥ್ರೆಡ್ ಹಾಕಿಸ್ಕೊಳ್ಳಿ, ಅದು ಸಹ ತುಂಬ ಗ್ರಿಪ್ಪಾಗಿ ನಿಮಗೆ ನೆಕ್ಕಿಗೆ ಕೂತ್ಕೊಳ್ತಾಗಿ ತುಂಬ ಅಟ್ರಾಕ್ಟಿವ್ ಆಗಿ ಕಾಣ್ತಾ ಇರುತ್ತೆ.
ಸೊ ಈ ನಕ್ಲೆಸ್ ನಿಮಗೇನಾದರೂ ಇಷ್ಟ ಆಯ್ತಂದರೆ ಸೊ ಶ್ರೀ ಕೃಷ್ಣ ಜ್ಯುವೆಲರ್ಸ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನೀವು ಅಲ್ಲಿ ಹೋಗಿ ಮೇಕಿಂಗ್ ಚಾರ್ಜು, ವೇಸ್ಟೇಜು ಎಲ್ಲ ಎಷ್ಟಾಗುತ್ತೆ ಅಂತ ನೀವು ತಿಳ್ಕೊಂಡು ಈ ನಕ್ಲೆಸ್ನ ಪರ್ಚೇಸ್ ಮಾಡ್ಬೋದು. ಸೊ ನೀವು ರಿಯಲಾಗಿ ಹೋಗಿ ಕಡಿಮೆ ಗ್ರಾಮಲ್ಲಿ ಎಷ್ಟಿದೆ ಅಂತ ನೋಡಿಕೊಂಡು ತೊಗೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಇಷ್ಟ ಆಗುತ್ತೆ. ಹಾಗೆ ಇದು ಆ್ಯಕ್ಚುಲಿ ಬ್ಲ್ಯಾಕ್ ಪಾಲಿಶಲ್ಲಿರುತ್ತೆ. ಫಸ್ಟ್ ಅದನ್ನು ಆ್ಯಕ್ಚುಲಿ ಒಂದ್ಸಲ ವೇರ್ ಮಾಡಬೇಕು ಫ್ರೆಂಡ್ಸ್. ಆಮೇಲೆ ನೆಕ್ಸ್ಟು ಬೇಕಂದರೆ ನೀವು ಅದೇ ಅಂಗಡಿಗೆ ಹೋಗಿ ನೀವು ವಿಸಿಟ್ ಮಾಡಿಬಿಟ್ಟು ಆಂಟಿಕ್ ಪಾಲಿಶ್ ಮಾಡಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಫಸ್ಟು ಬ್ಲ್ಯಾಕ್ ಪಾಲಿಶ್ ಇರೋದನ್ನ ನೀವು ಯೂಸ್ ಮಾಡಿ ಆಯಿತಾ. ಆಮೇಲೆ ಒಂದು 2-3 ಸಲ ಆದಮೇಲೆ ನೀವು ಅದಕ್ಕೆ ಆಂಟಿಕ್ ಪಾಲಿಶ್ ಮಾಡಿ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಫ್ರೆಂಡ್ಸ್, ನಿಮಗೇನಾದರೂ ನಾನು ತೋರಿಸಿರುವ ಇವತ್ತು ವೆರೈಟಿ ವೆರೈಟಿ ಡಿಸೈನ್ ನೆಕ್ಲೆಸ್ collection ಏನಾದರೂ ಇಷ್ಟ ಆದರೆ ಶ್ರೀ ಕೃಷ್ಣ ಜ್ಯುವೆಲರ್ಸ್ಗೆ ಹೋಗಿ ವಿಸಿಟ್ ಮಾಡಿ ನಿಮಗೆ ಬೇಕಾದ ಕಡಿಮೆ ಗ್ರಾಮಲ್ಲಿರೋ, ಅದು ಕಡಿಮೆ ಗ್ರಾಮಲ್ಲಿರೋ ನಕ್ಲೆಸ್ನ ನೀವು ಪರ್ಚೇಸ್ ಮಾಡ್ಬೋದು. ಹಾಗೆ ಆನ್ಲೈನ್ ತೊಗೊಳಕ್ಕಿಂತ ಬೆಟರ್ ಅಂತಂದರೆ ನಾವೇ ಹೋಗಿ ವಿಸಿಟ್ ಮಾಡಿ ತೊಗೊಳ್ಳೋದು ತುಂಬಾ ಚೆನ್ನಾಗಿರುತ್ತೆ. ಸೊ ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ
ಪುಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.